ಹಾಯ್, ನಾನು ನಿಮ್ಮ ಸಕ್ಕರೆ ನಾಡು ಕೆಂಪ್.
Hi sir.
ಒಂದು ನಿಮಿಷ ಸರ್. ಇವತ್ತು ಯಾವ ಕಡೆ ಹೋಗ್ತಾ ಇದೀವಿ ಅಂತ ಗೊತ್ತಿಲ್ಲ. ನಮ್ಮ ಕನ್ನಡದವರು ಇಲ್ಲೇ ಇದ್ದಾರೆ ನೋಡಿ. ಇದು ಸ್ಟೇ ಆಗಿರುವಂಥ ಹೋಟೆಲು, ದೊಡ್ಡ ಹೋಟೆಲು, ಬಿಲ್ಲಾ ಎಕ್ಸ್ಪ್ರೆಸ್ ಅಂತ ಅಂದ್ಬಿಟ್ಟು ಇದು. ಇಲ್ಲಿ ನಮ್ಮ ಕನ್ನಡದವರು. ಅಣ್ಣ, ನೀವು ಯಾವ ಊರು ನೀವು?
Hi sir.
Hi, ಯಾವ ಊರು?
ನಮ್ದು ತಿರುಮಲೆ.
ತಿರುಮಲೆ.
ನಿಮ್ದು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ತೀವಿ.
ವಾವ್,
ಕೆಂಪಣ್ಣ ಅವ್ರು ಸಿಕ್ಕಿದ್ದು ನಮ್ಗೆ ಬಹಳ ಖುಷಿ ಆಯ್ತು ಕೆಂಪಣ್ಣ ಅವರೇ.
thank you, thank you.
ಎಲ್ಲ ಹಳ್ಳಿ ಸೊಗಡಿನಲ್ಲಿ ನೀವು ವಿಡಿಯೋ ಮಾಡ್ತಾ ಇರ್ತೀರಾ.
ಈಗ
ನಮ್ಗೆ ನಿಮ್ದು ಫೇಸ್ಬುಕ್ ನೋಡಿ ಬಹಳ ಖುಷಿ ಆಯ್ತದೆ, ನಮ್ಮ ಮಂಡ್ಯದ ಹುಡುಗ ಇಷ್ಟು ಮುಂದೆ ಬರ್ತಾ ಇದ್ದಾನೆ ಅಂತ.
thank you, thank you. ಈ ಪ್ಲೇಸಲ್ಲಿ ಈಗ 17 ನಿಮಿಷ ಟೈಮ್ ಕೊಟ್ಟವ್ರೆ. 17 ನಿಮಿಷದೊಳಗೆ ನೋಡ್ಕೊಂಡು ಬಂದ್ಬಿಡ್ಬೇಕು. ಪ್ಲೇಸ್ ಯಾವುದು ಅಂತ ನಿಮ್ಗೆ ತೋರ್ತೀನಿ ನೋಡಿ. 17 ನಿಮಿಷ ಅಷ್ಟೇ. ಒಟ್ಟು 4 ಅವರ್ ಏನೋ ಅಂತೆ. 4 ಅವರ್ ಒಳಗಡೆ ಎಲ್ಲ ಯಾವ್ಯಾವ ಸಣ್ಣ ಪುಟ್ಟ ಪ್ಲೇಸ್ ನೋಡಿ ಬಿಟ್ಟಾರಂತೆ. ಬುದ್ಧ ಟೆಂಪಲ್ ಅಂದರೆ ನಮ್ಮ ದೇಶದಲ್ಲಿ ಈಶ್ವರ ಗಣಪತಿ ದೇವರು ಹೆಂಗೋ ಆ ಥರ ಬುದ್ಧ ಇಲ್ಲಿ. ಗೌತಮ ಗೌತಮ ಯಾವ ಸೂಪರ್ ಆಗೈತೆ ಹಂಗೆ. ಹಾಂ, ಸೂಪರ್ ಸೂಪರ್ ಒಂಥರ ಪ್ಲೇಸ್ ಚೆನ್ನಾಗದ ಇದು. ಫೈನಲ್ ಆಗಿ ಹತ್ರ ಬಂದು ಬುದ್ಧಾಜಿ. ಕರೆನ್ಸಿ ಇಲ್ಲೇ ಐತೆ ನೋಡಿ ಇವ್ರ ಕರೆನ್ಸಿ. 20 ರೂಪಾಯಿ, 2 ರೂಪಾಯಿ, 2 ರೂಪಾಯಿನೂ ಕೂಡ ಅದ.
ನೋಡು.
ಹಾಂ ನೋಡಿ ಈ ಪ್ಲೇಸ ಈಗ ಸದ್ಯಕ್ಕೆ. ಆಮ್ಯಾಕಿನ್ನ ಬೇರೆ ಬೇರೆ ಪ್ಲೇಸು. ಬಿಸಿಲು ಆ ಕಡೆಯಿಂದ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ. ಬಿಸಿಲು ಹೆವಿ ಬಿಸಿಲು ಇಲ್ಲಿ.
ಏನಾಗೋದವರು ಬುದ್ಧನೇ ದೇವರು.
ಹಾಂ, ದೇವರು ಅವ್ರಿಗೆ. ಹಾಂ, ವಾವ್, ವ್ಯೂ ಚೆನ್ನಾಗಿ ಕಾಣ್ತದೆ ಕಣ ಅಲ್ಲಿ ದೇಶ ಈ ಕಡೆಯಿಂದ.
ಬುದ್ಧ ಅಂದ್ರೆ ನಾನು ಸಾಯಂಕಾಲ ಬರ್ಬೇಕಾದ್ರೆ ಸೂಪರ್ ಆಗಿರ್ತದೆ.
ಹಾಂ ನೋಡಿ ಈ ಕಡೆಯಿಂದ ಮೇಲಿಂದ ವ್ಯೂ. ಓಹ್, ಸಮುದ್ರ ಇಲ್ಲೇ ಸಮುದ್ರ ಸಮುದ್ರ ಎಲ್ಲ ಹೆಂಗೆ ಕಾಣ್ತಾ ಇದೆ ಇಲ್ಲಿಗೆ. ಸುತ್ತ ಸಮುದ್ರ ಐತೆ, ಸುತ್ತ ನೀರು ಎಲ್ಲ. ಎಲ್ಲಿಂದ ಎಲ್ಲಿ ಗಂಟ ನೋಡಿದ್ರು ನೋಡಿ ಹೆಂಗೆ ಫುಲ್ ಜೂಮ್ ಆಗ್ತಾ ಈಗ ನೀರು, ವಾಟ್ರು ವಾಟ್ರು ಇದು. ಅಲ್ಲೇನೋ ಬೆಟ್ಟ ಕಾಣ್ತಾ ಇದೆ, ಬೆಟ್ಟ ಬಿಲ್ಡಿಂಗು ಎಲ್ಲ ಏನೋ ಇದು. ಸಮುದ್ರ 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 ಸೂಪರ್ ಆಗೈತೆ ಪ್ಲೇಸು. ಮಾಡಿ ಇದು ಪೂಜೆ ಮಾಡಿ. ಹಾಂ, ಪೂಜೆ ಮಾಡ್ಬೋದಾ? Sit down. Oh, sit down.
ಬುದ್ಧನೇ ದೇವರು. ಈಗ ಮತ್ತೊಂದು ಪ್ಲೇಸಿಗೆ ಬಂದಿವಿ. ಇಲ್ಲೇನೇನೋ ಗೊತ್ತಿಲ್ಲ, ನೋಡಮ್ಮ ಯಾವ ಥರ ಐತಿ ಅಂತ. ರೋಡ್ ಮಾತ್ರ, ರೋಡ್ಗಳು ಭಾರಿ ಸಖತ್ತಾಗವೆ. ಕಾರ್ ಬಗ್ಗೆ ಹೇಳಿಲ್ಲ, ಒಂದು ರೀಲ್ಸಲ್ಲಿ ಹೇಳಿನಿ ಕಾರ್ ಬಗ್ಗೆ, ಈ ಬ್ಲಾಗಲ್ಲಿ ಹೇಳಿಲ್ಲ. ಇಲ್ಲಿ ಡ್ರಾಪು ಪಿಕಪ್ಪು ಮಾಡುವಂಥ ಕ್ಯಾಬ್ ಡ್ರೈವರೇ ಫಾರ್ಚುನರ್ ಮಡ್ಗವ್ರೆ. ನಮ್ಮ ಹಳ್ಳಿ ಕಡೆ ದೊಡ್ಡ ದೊಡ್ಡ ಶ್ರೀಮಂತರು ಮಾತ್ರ ಫಾರ್ಚುನರ್ ಮಡ್ಗೋದು, ಅಷ್ಟು ಶ್ರೀಮಂತರು ಕ್ಯಾಬ್ ಡ್ರೈವರ್ಗಳೇ. ಯಾವುದೋ ಕಟ್ಟಡ ಕಾಮಗಾರಿ ನಡೀತಾ ಐತೆ, ಚಿಕ್ಕದು ಚಿಕ್ಕ ಬಿಲ್ಡಿಂಗು. ಇಲ್ಲೇನು ವಾ ಬೀಚು, ವಾವ್ ಸಖತ್ತಾಗೈತೆ, ಸೂಪರ್ ಸೂಪರ್ ಕಾಣಿಸ್ತದೆ ನೋಡಪ್ಪ ಇಲ್ಲಿ ಬೀಚು ಈಗ. ವಾವ್ ವಾವ್, ಇಲ್ಲೆಲ್ಲ ನೋಡಿ, ಹಾ ಏಳನೇ ಅದ್ಭುತ, ಸಖತ್ತಾಗೈತೆ. ನೋಡಿ ಎಲ್ಲ ಹಂಗೆ ಒಳ್ಳೆ ಸೀಮೆಣ್ಣೆ ಕಲರ್ ಕಂಡಂಗೆ ಕಾಣ್ತದೆ, ನೀರು ಮಾತ್ರ ಸೀಮೆಣ್ಣೆ ಕಲರ್ ಥರ ಐತೆ. ಇಲ್ಲಿ ಏನ ಬರೀ ಹಡಗುಗಳು. ಓ ಇಲ್ಲಾಣೆ ನಾವು ಇದಕ್ಕೋಗಿದ್ದು ಅದೇ ಒಂದು ಈಗ ಒಂದು ಬೀಚ್ ತೋರಿದ್ನಲ್ಲ ಮೊನ್ನೆ ವಿಡಿಯೋದಲ್ಲಿ, ಮೋಸ್ಟ್ಲಿ ಇದರಲ್ಲಿ ಹಡಗುಗಳು ಎಲ್ಲ ಬೋಟೋ ಗೀಟೋ ಏನಂತಲೋ ಅಂತಾರೆ. ಸೇತುವೆನೂ ಐತೆ, ಗಾಣೆ ಸೇತುವೆನೂ ಅದೇ, ಸಖತ್ತಾಗದೆ, ತುಂಬ ಚೆನ್ನಾಗದೆ ಒಟ್ಟಿನಲ್ಲಿ. ಯಾವ ಏರಿಯಾ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ, ಇದು ಏರಿಯಾ ಹೆಸರು ಗೊತ್ತಿಲ್ಲ. ಬ್ಯಾಂಕ್ ಥೈಲ್ಯಾಂಡ್, ಥೈಲ್ಯಾಂಡ್ ಒಟ್ಟಿನಲ್ಲಿ ಥೈಲ್ಯಾಂಡ್ ದೇಶ ವ್ಯೂ ಈ ಪ್ಲೇಸ್. ಅದೇ ಈ ಥರ ಕಾಣೋ ಥರ ಬಂದಿವೆ. ಇದು ಯಾವ ಏರಿಯಾ ಏನೋ ಎತ್ತ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಎತ್ತಾಗೋದ್ರು ವೆಂಕಟೇಶ್ವರವರೆಲ್ಲ ಎತ್ತಾಗ ಹೊಂಟಾಗೋರೆ. ನಾವು ಇಲ್ಲಿ ಫೋಟೋ ಶೂಟ್ ಮಾಡ್ತದ, ವಿಡಿಯೋ ಮಾಡ್ತದ. ಕಕ್ಕೆ ಮರ ಸಿಕ್ಕಾಪಟ್ಟೆ ಕಕ್ಕೆ ಮರ ಅವೇ ಇಲ್ಲಿ, ಕಕ್ಕೆ ಮರಗಳು, ಕಕ್ಕೆ ಮರಗಳು, ಕಾರುಗಳು. ಎತ್ತಾಗೋದ್ರು ಕಾಣಲ್ಲ, ಹೊಂಟಾಗೋರೆ ಮುಂದಕ್ಕೆ. ಇಲ್ಲೂ ಇಲ್ಲ, ಪೂರ್ತಿ ಎಲ್ಲ ಹೊಂಟಾಗೋರೆ.
ತಪ್ಪೆ ತಪ್ಪೆ ಅಷ್ಟೇ.
ಗಂಗಪ್ಪ ಹೇಳಿದೀರಾ ಅಂತೀರಿ, ಒಂದು 15,000 ಅವ್ರ ಅಮ್ಮನ ಲೈಫ್ ಟೈಮ್ ಎಷ್ಟು.
ಇದು ಮೂರನೇ ಪ್ಲೇಸು, ಮೂರನೇ ಪ್ಲೇಸಿಗೆ ಬಂದೇವೆ. ಆಟ ಆಡುವಂಥದ್ದು ಗೇಮ್ ಇದು. ಯಾವ ಥರ ಗೇಮ್ ಆಡಿಸ್ತಾರೆ ಅಂತ ಗೊತ್ತಿಲ್ಲ. ಏನೋ ಕೈಗೆ ಬೇರೆ ಅಂಟಿಸಿದ್ರು. ನೋಡಮ್ಮ ಈಗ ಸೂಪರ್.
ಜೇಮ್ಸ್ ಡಿಸ್ಕವರಿ ಅಂತಲೇನೋ ಇದು. ಆಮ್ಯಾಕೆ ಇಲ್ಲಿ ಈ ಚಿನ್ನ, ಡೈಮಂಡು ಮತ್ತು ಬೆಳ್ಳಿ ಇವು ಮೂರು ಬಗ್ಗೆ, ಅಂದರೆ ಅದನ್ನು ತಯಾರು ಯಾವ ಥರ ಮಾಡ್ತಾರೆ, ಯಾವ ಥರ ಹುಡುಕ್ತಾರೆ, ಎಲ್ಲಿ ತೆಗಿತಾರೆ, ಹೆಂಗೆ ತೆಗಿತಾರೆ, ಪೂರ್ತಿ ಇತಿಹಾಸ. ಇದನ್ನು ಫಸ್ಟು ಒಂದು ರೌಂಡು ಜನಗಳನ್ನ ಬಿಡ್ತಾರೆ ಇದೆಲ್ಲ ನೋಡೋಕ್ಕೆ. ಇದು ಸ್ಟಾರ್ಟಿಂಗ್ ಹೋದ ಇಟ್ಕೆಯ ಮಳೆ.
ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾಕೆ ಹೋಗಿದೆ ಅಂತ ಆಡ್ಕೊತಾರೆ.
ಅದೇ ಡೈಮಂಡು, ಚಿನ್ನ, ಬೆಳ್ಳಿ ಇವೆಲ್ಲನೇ ಯಾವ ಥರ ಒಂದು ರೂಪ ಕೊಡ್ತಾರೆ, ಹೆಂಗೆ ತಯಾರು ಮಾಡ್ತಾರೆ, ಅದು ಹೆಂಗೆ ಸೃಷ್ಟಿಯಾಗುತ್ತೆ, ಪೂರ್ತಿ ಒಂಥರ ಇಲ್ಲೆಲ್ಲ ಒಂದು ಏನೋ ಟೆಂಟ್ ಇದಾಗ್ದಂಗೆ ಮಾಮೂಲಿ ಸಿನಿಮಾಗಳು ಮಾಡ್ಕೊಂಡಿರ್ತಾರೆ ಮೊದಲು ಫಾರಿನ್ ಇದ್ರೊಳಗೆ.
ಫಾರಿನ್ ಬ್ಯಾಂಕಾಕ್.
ಫಸ್ಟು ಕರ್ಕೊಂಡೋಗ್ಬಿಟ್ಟು ಎಲ್ಲನೇ ತೋರಿಸ್ಕೊಬತ್ತಾರೆ, ಒಂದು
ರಮೇಶಪ್ಪ ಫಾರಿನ್ಗೆ ಹೋಗ್ರೆ ಎಲ್ಲರೂ ಖುಷಿ ಪಡ್ತಾರೆ.
ರೌಂಡು ತೋರಿಸ್ಕೊಬತ್ತಾರೆ.
ಚೆನ್ನಾಗಿಲ್ಲ ಅಂದ್ರೆ ಎಲ್ಲ ಖುಷಿ ಪಡ್ತಾರ.
ಆಮೇಲೆ ಶೋರೂಮಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ಲ ಯಾವ್ಯಾವ ಥರ ಇದು ಮಾಡ್ತಾರೆ ಅಂತ ಎಲ್ಲನೇ ಜನಗಳಿಗೆ ತೋರಿಸ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗುವಂಥದ್ದು, ರಿಯಾಲಿಟಿ ತೋರ್ಸೋಕ್ಕೆ ಅಂತ ಅಂದ್ಬಿಟ್ಟು ಅವರು ರಿಯಲಾಗಿ ಅವನ್ನ ಪರ್ಚೇಸ್ ಮಾಡೋಕ್ಕೆ. ಅದಕ್ಕೆ ಮೊದಲು ಇಲ್ಲಿ ರೌಂಡು, ಇವ್ರು ಯಾರು ಮನ್ಸರಲ್ಲ, ಆ ಥರ ಎಲ್ಲ ಸೆಟ್ಟಿಂಗ್ ಮಾಡಿರೋದು. ಇಲ್ಲಿ ಸೆಟ್ಟಿಂಗ್ ಮಾಡಿರೋದು. ಇಂಡಿಯಾ ನಾವಿರೋದು, ಇದು ನಮ್ಮ ದೇಶ, ಇಲ್ಲಿ ನಾವು ಈ ಮೂಲೆಯಲ್ಲಿ ಇರೋದು ನಾವು. ಚಿತ್ರದಲ್ಲಿ ನೋಡಿದ್ರಲ್ಲ, ಇದು ನೋಡಿ, ಇದು ನೀರೇ ಅಲ್ಲ ಫಸ್ಟ್ ಆಫ್ ಆಲ್, ಅದು ಬರೀ ಲೈಟಿಂಗ್ಸಲ್ಲೇ ನೀರು ಬರ್ತದೆ ಅನ್ನೋ ಥರ ತೋರವ್ರೆ. ಲೈಟಿಂಗ್ಸಲ್ಲೇ ಡೈಮಂಡು ಹರಳುಗಳು ಇಲ್ಲಿ, ಇದು ರಿಯಲ್ ನೀರು ಬತ್ತೈತೆ. ಆ ಗೋಡೆಗೆ ಬಿಡ್ತಾ ಇರೋದು ನೀರಲ್ಲ, ಅದು ಲೈಟ್ ಬಿಡ್ತಾ ಇರೋದು. ರಿಯಲ್ ಯಾರು ನೋಡಿದ್ರು ನೀರನ್ನೇ ಆ ಥರ ಆರಿಸ್ತಾವ್ರೆ ಅನ್ಬೇಕು, ಆ ಥರ ಐತೆ ಅದು.
ಟೈಮ್ ರಮೇಶಪ್ಪ?
ಇದಾದಮೇಲೆ ಇನ್ನು ಹಿಂಗೆ ಇದೇ ಥರ ಇನ್ನೂ ತುಂಬ ಇದ್ದು ನೋಡ್ಕೊಂಡು ಆಚೆ ಬಂದದ್ದು. ಇಲ್ಲಿ ಹಂಗೆ ಶ್ರೀಲಂಕಾ, ಇಂಡಿಯಾ ಎಲ್ಲ ನೋಡ್ತಾ ಇದ್ರಲ್ಲ ಇವೆಲ್ಲ.
ಇಲ್ಲಿ ನೋಡು, 9:50, 10 ನಿಮಿಷ ಅದೇ.
ಇನ್ನು ಲಾಸ್ಟು, ಇಲ್ಲಿಗೆ ಲಾಸ್ಟು ಆಸ್ಟ್ರೇಲಿಯಾ. ಬಣ್ಣ ಬಣ್ಣ ಹರಳು ಹರಳು ಉಂಗುರ ಕುಣಿಸೋ ಹರಳುಗಳು ಅವು ಚಿತ್ರಗಳು ಅವೇನೋ ಅದ್ರ ಬಗ್ಗೆ ಒಟ್ಟಿನಲ್ಲಿ ಇಲ್ಲಿ ಮಾತು ಒಂಥರ ತೋರಿಸಿದ್ರು. ಅದು ಬಿಟ್ಟರೆ ಇಲ್ಲಿ ಮತ್ತೆ ಕರ್ಕೊಂಬಂದ್ರು ಹೊರಗಡೆ. ಇದೇನೋ ಇಲ್ಲಿ ಏನೋ ಟಿವಿಲಿ ಡಿಸ್ಪ್ಲೇ ಆಗ್ತಾಯಿತ್ತು. ಆ ಕಲ್ಲುಗಳು ಅದಕ್ಕೇನಂತಾರಣ್ಣ?
ಡೈಮಂಡ್ಸ್.
ಹಾಂ, ಹರಳು ಕುಡಿಸ್ತಾರಲ್ಲ ಅದಕ್ಕೆ, ಉಂಗುರಕ್ಕೆ, ಅದಕ್ಕೇನಂತಾರ ಅಂತಾರಲ್ಲ, ಸ್ಟೋನ್ ಅಂತಲ, ಸ್ಟೋನ್, ಹಾಂ ಸ್ಟೋನು ಅದು ಅಲ್ಲ.
ಹಾ, ಸ್ಟೋನ್.
ಅದ್ರ ಬಗ್ಗೆನೇ ಇಲ್ಲಿ ಪೂರ್ತಿ ಎಲ್ಲ ತೋರಿಸ್ತಾ ಇರೋದು. ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ನೋಡಿ, ಎಲ್ಲ ಗೊಂಬೆಗಳು ಅದೇನೇನೋ ಅಂದರೆ ಅದು ಇಂಗ್ಲೀಷಲ್ಲಿ ಹೇಳ್ತಾಯಿತ್ತು, ನಮಗೆ ಒಂದು ಮಾತು ಅರ್ಥ ಆಗಲ್ಲ ಅದು ಹಿಂಗೆ ಏನು ಅಂತ. ಇಲ್ಲಾಂದರೆ ಎಲ್ಲನೇ ನಾವು ಕನ್ನಡದಲ್ಲಾಗಿದ್ದರೆ ಎಲ್ಲ ಮೊಬೈಲ್ಗೆ ಹಂಗೆ ಹಿಡ್ದು ಹಾಕ್ಬೋದಾಯ್ತು. ಆಮೇಲೆ ಮ್ಯೂಸಿಕ್ ಎಲ್ಲ ಆಯ್ತಲ್ಲ ಅದು, ಆಮೇಲೆ ಕಾಪಿರೈಟ್ಸ್ ಸಮಸ್ಯೆ ಏನಾರು ಆಗುತ್ತೆ ಅಂತ ಅಂದ್ಬಿಟ್ಟು ಬ್ಯಾಕ್ಗ್ರೌಂಡು ವಾಯ್ಸ್ ಕೊಡ್ತಾ ಇರುವಂಥದ್ದು, ಅಲ್ಲಿ ಕೆತ್ತುತ್ತಾ ಇರುವಂಥದ್ದು ಶಿಲ್ಪಿಗಳು ಡಿಸೈನ್ಗಳನ್ನ. ಮುಂದೆ ಒಂದು 2 ನಿಮಿಷ ವಾಯ್ಸ್ ಕೊಟ್ಟಿರಲ್ಲ, ಹಂಗೆ ಹಾಕಿರ್ತೀನಿ, ನೋಡಿ ನಿಧಾನಕ್ಕೆ.
Gems Gallery is the world's largest center for gems and jewelry.
ಉಂಗುರಗಳ ಹರಳು ಸ್ಟೋನು ಅದನ್ನು ಇಲ್ಲಿ ತಯಾರು ಮಾಡುವಂಥದ್ದು. ಈಗ ನೋಡ್ತಾ ಇದ್ರಲ್ಲ, ಇಲ್ಲೇ ತಯಾರು ಮಾಡುವಂಥದ್ದು. ಮಾಮೂಲಿ ಉಂಗುರಗಳು, ಚಿನ್ನದವು ಎಲ್ಲನೇ, ಡೈಮಂಡು ಪ್ರತಿಯೊಂದು ಇಲ್ಲಿ ತಯಾರು ಮಾಡ್ತಾ ಇರುವಂಥದ್ದು. ಇಲ್ಲಿಂದ ಅವನ್ನ ಸೇಲ್ ಮಾಡೋದು ಪಕ್ಕದಲ್ಲೇ ಶೋರೂಮು. ಪೂರ್ತಿ ಗೋಲ್ಡ್ ಬಗ್ಗೆ ಇದು. ಈಗ ನೋಡ್ತಾ ಇದ್ರಲ್ಲ, ಇದು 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 ಶೋರೂಮ್ ಥರ. ಅಂದರೆ ಇಲ್ಲಿ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಮ ಇಂಡಿಯಾಗೂ ಇದಕ್ಕೂ 1,000 ಹೆಚ್ಚೇ ಅಂದ್ಕೊಳ್ಳಿ 1 ಗ್ರಾಮ್ ಚಿನ್ನಕ್ಕೆ. ಅಲ್ಲಿ ಒಂದು ಈಗ 12,000 ಇದ್ದರೆ ಇಲ್ಲಿ 13,000, ಅಲ್ಲಿ 13,000 ಇದ್ದರೆ ಅಲ್ಲಿ 14,000, ಹಂಗೆ 1,000 ರೂಪಾಯಿ ಒಟ್ಟಿನಲ್ಲಿ ಜಾಸ್ತಿನೇ ಅಲ್ಲಿಗೂ ಇಲ್ಲಿಗೂ ಚಿನ್ನದ ರೇಟು, ಕಮ್ಮಿ ಅಂತೂ ಇಲ್ಲ. ಇವಾಗ ಏನು ನೋಡಿದ್ರ ಅದು ಒರಿಜಿನಲ್ ಆಗಿ ತಯಾರು ಮಾಡ್ತಾ ಇರುವಂಥದ್ದು ಇವನ್ನ. ಈ ರಿಂಗು, ಡೈಮಂಡ್ಸು, ಡೈಮಂಡು, ಚಿನ್ನ, ಬೆಳ್ಳಿ, ವಜ್ರ ಎಲ್ಲನೇ ಇಲ್ಲಿ ತಯಾರು ಮಾಡ್ತಾ ಇರುವಂಥದ್ದು. ಅದು ಇಲ್ಲಿ ಶೋ ಮಾಮೂಲಿ ಇಲ್ಲಿ ಪರ್ಚೇಸ್ ಮಾಡುವಂಥದ್ದು. ಇದು ಬಂದು ಸಖತ್ತಾಗದ, ದೊಡ್ಡ ಒಂಥರ ಅಫಿಷಿಯಲ್ ಆಗೈತೆ. ಉಂಗುರ ಉಂಗುರ ಇರುತ್ತಲ್ಲ, ನಾವು ಕಲರು, ಹಸಿರು ಕಲರು, ಬಿಳಿ ಕಲರು, ಈ ಥರ ಎಲ್ಲ ಇರುತ್ತಲ್ಲ, ಸ್ಟೋನ್ ಸ್ಟೋನ್ ಆ ಥರದ್ದು ಸೂಪರ್ ಆಗೈತೆ.
ಸರ್.